ನಮಸ್ಕಾರ ಎಲ್ರಿಗೂ. ಇವತ್ತಿದು ಸೋಮವಾರ ಬೆಳಗ್ಗೆ ಚಂದು ಬಾಕ್ಸಿಗೆ ಪೂರಿ ಮತ್ತು ಸಾಗು ಮಾಡತ್ತಿದ್ದೆ. ಇನ್ನೊಂದು ಹೆಣ್ಮಕ್ಳಿಗೆ ತಂದೆ ಅಂದ್ರೇ ಒಂದು ಆಸೆ, ಭರವಸೆ, ನಂಬಿಕೆ. ನಮಗೆ ಅವ್ರು ಅನ್ನೋ ಒಂದು ಪದನೇ ದೊಡ್ಡದೊಂಥರ ಗುಡ್ಡ ಇದ್ದಂಗೆ. ಅಂದ್ರೆ ನಮಗಷ್ಟು ದೊಡ್ಡ ಸಪೋರ್ಟ್ ಐತಿ ಅಂತ ಅದರ ಅರ್ಥ. ಮತ್ತು ಇನ್ನೊಂದು ಏನಂದ್ರೆ ಅವ್ರಿದ್ರೆ ಆ ಭಯ ಆ ಏನೂ ಇರಂಗಿಲ್ಲ ಅಂತ ಹೇಳ್ಬೋದು. ಎಲ್ಲಿ ಹೋದ್ರೂ ನಮ್ಮಪ್ಪ ಇದ್ದಾನೆ, ಅವ್ರು ನನ್ನ ಜೊತೆ ಯಾವಾಗಲೂ ಇರ್ತಾರೆ ಅನ್ನೋ ಧೈರ್ಯ ಅಂತೂ ಜಾಸ್ತಿ. ಇನ್ನೊಂದು ಆಲ್ಮೋಸ್ಟ್ ತಂದೆ ತಾಯಿ ಇಬ್ಬರೊಳಗೂ ನೋಡಿದ್ರೆ ಹೆಣ್ಣು ಮಕ್ಕಳಿಗೆ ತಂದೆ ಮೇಲಿರೋ ಪ್ರೀತಿ, ಕಾಳಜಿ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಅಂತ ಹೇಳ್ಬೋದು. ಯಾಕಂದ್ರೆ ತಂದೆ ಅನ್ನೋ ಒಂದು ಪದನೇ ಮಕ್ಕಳಿಗೆ ಕಷ್ಟ ಅನ್ನೋದು ಗೊತ್ತಾಗಬಾರ್ದು ಅಂತ ಅಂದ್ಕೊಳ್ಳೋದೊಂದು ವ್ಯಕ್ತಿ ಅಂದ್ರೇ ತಂದೆ. ಯಾಕಂದ್ರೆ ತಾವೆಷ್ಟು ಕಷ್ಟಪಟ್ಟು ದುಡಿದ್ರೂ ಮಕ್ಕಳಿಗೆ ತೊಂದರೆ ಅನ್ನಂಗಾಗಿರಬಾರ್ದು, ಸಮಸ್ಯೆ ಆಗಿರಬಾರ್ದು. ನಾಲ್ಕು ಮಕ್ಕಳಲ್ಲಿ ನಮ್ಮ ಮಕ್ಕಳು ಅವರಷ್ಟೇ ಗೌರವದಿಂದ, ಪ್ರೀತಿಯಿಂದ ಮತ್ತು ಅನ್ಯೋನ್ಯತೆಯಿಂದ ಅವ್ರ ಥರನೇ ನನ್ನ ಮಕ್ಕಳು ಇರಲಿ ಅಂತ ಬೆಳೆಸುವಂಥ ಒಬ್ಬರು ವ್ಯಕ್ತಿ ಅಂದ್ರೇ ಅದು ತಂದೆ ಅಂತ ಹೇಳ್ಬೋದು. ಯಾಕಂದ್ರೆ ತಮಗೆಷ್ಟೇ ಕಷ್ಟ ಬರಲಿ, ನನ್ನ ಮಕ್ಕಳು ಚಂದ ಇರಬೇಕು, ನನ್ನ ಮಕ್ಕಳು ಉಡಬೇಕು, ನನ್ನ ಮಕ್ಕಳು ತಿನ್ನಬೇಕು, ಓದಬೇಕು, ಅವ್ರಿಗೇನು ಸಮಸ್ಯೆ ಇರದೇ ಇರೋ ಥರ ನೋಡ್ಕೊಳ್ಳೋದು ನನ್ನ ಧರ್ಮ. ನಾನು ಕಷ್ಟಪಟ್ಟರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಬೇಕು, ಚೆಂದಾಗಿ ಓದಬೇಕು ಅಂತ ಕಷ್ಟಪಟ್ಟು ದುಡಿಯುವಂಥ ವ್ಯಕ್ತಿ ಅಂದರೆ ಯಾರಂದ್ರೆ ತಂದೆ. ತಾಯಿ ಮತ್ತು ತಂದೆ ಇಬ್ಬರನ್ನೂ ಈಕ್ವಾಲಿಟಿ ಮಾಡಿದಾಗ ತಂದೆನೇ ಸ್ವಲ್ಪ ಪರ್ಸೆಂಟೇಜ್ ಜಾಸ್ತಿ ಆಗ್ತಾನಂತ ಹೇಳ್ಬೋದು. ಯಾಕಂದ್ರೆ ನಾವು ಒಂದು ತಂದೆ ತಾಯಿ ಆಗಿನೂ ನೋಡಿದಾಗ ತಂದೆ ಅನ್ನೋದು ಒಂದು ಪ್ಲೇಸೇ ಬೇರೆ. ಯಾಕಂದ್ರೆ ಅದರದ್ದು ಸ್ಥಾನನ ಯಾರೂ ತುಂಬಕ್ಕಂತೂ ಆಗಂಗಿಲ್ಲ. ಅಂಥ ಸ್ಥಾನನ ನಾವು ಕಳ್ಕೊಂಡು ಎಂಟು ವರ್ಷ ಆಯಿತು. ಯಾಕಂದರೆ ಇವಾಗ ನಮ್ಮ ಅಪ್ಪಾಜಿ ಹೋಗಿ ಎಂಟು ವರ್ಷ ಆಯಿತು. ಎಂಟು ವರ್ಷದಿಂದನೂ ಪಿತೃಪಕ್ಷದಾಗ ನಾನು ಪೂಜೆ ಮಾಡ್ತೀನಿ. ಆಲ್ಮೋಸ್ಟ್ ನಮ್ಮ ಉತ್ತರ ಕರ್ನಾಟಕದಾಗ ಈ ಉತ್ ಪಿತೃಪಕ್ಷ ಪೂಜೆ ಮಾಡೋಂಗಿಲ್ಲ. ನಾ ಯಾಕೆ ಮಾಡ್ತೀನಿ ಅಂತೇಳಿದ್ರೆ, ಈ ಟೈಮಲ್ಲಿ ಅವರು ಸತ್ತು ಸ್ವರ್ಗದಲ್ಲಿರೋರಿಗೆ ನಿಮ್ಮ ಮನೆಗಳಿಗೆ ಹೋಗಿ ನಿಮ್ಮ ಮನೆಯವರು ಊಟ ಇಟ್ಟಿರ್ತಾರೆ, ತಿಂದ್ಬಿಟ್ಟು ಬನ್ನಿರಿ ಅಂತ ಕಳಿಸಿರ್ತಾರೆ ಅನ್ನೋದು ಒಂದು ನಾನು ಸ್ಟೋರಿ ಕೇಳಿದ್ದೆ. ಆ ಕೇಳಿದ ಟೈಮಲ್ಲಿ ನಮ್ಮ ಉತ್ತರ ಕರ್ನಾಟಕದಾಗ ಮಾಡೋಂಗಿಲ್ಲ. ನಮ್ಮ ಅಪ್ಪಾಜಿಗೂ ಈ ರೀತಿ ಹೇಳ್ತಿರ್ಬೋದಲ್ಲ, ಹೋಗಿ ಮಾಡಿ ಬರ್ರಿ ಅಂತೇಳಿ, ನಾನು ಮಾಡಿದ್ರಾಯಿತು ಅಂತೇಳಿ ನಾನು ಈ ಪಿತೃಪಕ್ಷದಾಗ ಒಂದು ದಿನಾನ ನಮ್ಮ ಅಪ್ಪಾಜಿಗೆ ಇಷ್ಟ ಆಗುವಂಗೆ ಅಡುಗೆ ಮಾಡಿ ಪೂಜೆ ಮಾಡ್ತೀನಿ. ಇದು ಒಂದೇ ಟೈಮ್ ನಾನು ಮಾಡೋದು. ನಮ್ಮ ಊರಾಗ ಬಂದು ನಮ್ಮ ಅಪ್ಪಾಜಿ ಪೂಜೆ ವರ್ಷದ ತಿಥಿಗೆ ವರ್ಷ ವರ್ಷ ಮಾಡೇ ಮಾಡ್ತಾರೆ. ಆ ಟೈಮಲ್ಲಿನೂ ನಾವೆಲ್ಲರೂ ಒಂದೇ ಕಡೆ ಇದ್ದು ಪೂಜೆನ ಮಾಡ್ತೀವಿ ನಾಲ್ಕು ಜನನು. ನಮ್ಮ ಅಪ್ಪಾಜಿ ಎಷ್ಟು ಒಳ್ಳೆಯವ್ರಂದ್ರೆ ಇವಾಗಿನ ಜನ್ರೇಷನ್ನೊಳಗೆ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಬೆಳೆಸ್ತಾರ, ನಮಗೆ ಆಲ್ರೆಡಿ ಈಗ ನನ್ಗೆ ಮೂವತ್ತು ವರ್ಷ ಅಂದರೆ ಮೂವತ್ತು ವರ್ಷದಿಂದನೂ ಅವಾಗನೇ ನನ್ನ ಇವಾಗಿನ ಮೀಡ್ಯಾಗಳಲ್ಲಿ ನೋಡಿ ಎಷ್ಟೋ ಜನ ಹೆಣ್ಮಕ್ಳ ಮೇಲೆ ಪ್ರೀತಿ ತೋರಿಸ್ತಾರಂತ ಹೇಳ್ಬೋದು. ಅವಾಗೇ ನಮ್ಮ ಅಪ್ಪಾಜಿ ನಮ್ಮನ್ನು ಅಷ್ಟೇ ಕಾಳಜಿಯಿಂದ, ಅಷ್ಟೇ ಪ್ರೀತಿಯಿಂದ, ಯಾವುದಕ್ಕೂ ತೊಂದರೆ ಕೊಡದೆ, ನೀವು ಹೀಗೆ ಇರ್ರಿ, ಇದೇ ರೀತಿಯೇ ಓದಿರಿ, ಇದೇ ರೀತಿಯೇ ಬಟ್ಟೆ ಹಾಕ್ಕೊಳ್ರಿ, ಹೀಗೆ ಇರಬೇಕು ಅಂತ ಯಾವತ್ತೂ ರಿಸ್ಟ್ರಿಕ್ಷನ್ ಅನ್ನೋದು ಹಾಕಲಿಲ್ಲ. ನಾವೇನು ಓದ್ತೀವಿ ಅದೇ ಓದಿರಿ ಅಂತ ಹೇಳಿದರು. ನಾವೇನು ಬಟ್ಟೆ ಹಾಕ್ಕೊಳ್ತೀವಿ ಅದೇ ಬಟ್ಟೆ ಹಾಕು ಅಂತ ಹೇಳಿದರು. ಅವರು ನಮ್ಮ ಪ್ರೀತಿಗೆ, ನಮ್ಮ ಗೌರವಕ್ಕೆ ಯಾವತ್ತೂ ರಿಸ್ಟ್ರಿಕ್ಷನ್ ಮಾಡಲಿಲ್ಲ. ನಾವು ಅದೇ ರೀತಿ ನಾವಿಬ್ರೂ ಅದೇ ರೀತಿ ನಾವು ಹೆಂಗಂದ್ರೆ ಅವ್ರ ಗೌರವಕ್ಕೂ ನಾವು ಏನು ಕಪ್ಪು ಚುಕ್ಕೆ ಬರದೇ ಇರೋ ಥರನೇ ನಾವು ಇಬ್ಬರು ಬೆಳೆದ್ವಿ. ನಾವು ನಾಲ್ಕು ಜನ, ನಾವು ನಾಲ್ಕು ಜನದಲ್ಲಿ ಅಷ್ಟೇ ಚೆಂದಾಗಿ ಎಜುಕೇಷನ್ ಕೊಟ್ಟರು. ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳುವಂಥ, ಯಾಕಂದ್ರೆ ಹೆಣ್ಮಕ್ಳಿಗೆ ಓದಿಸ್ಬಾರ್ದು ಅನ್ನೋ ಹೊತ್ನಾಗ ನಾವೇ ಇಬ್ಬರು ದೊಡ್ಡವ್ರು ಇರೋದ್ರಿಂದ ನಮ್ಮಿಬ್ಬರನ್ನು ಚಂದಾಗಿ ಓದಿಸಿ ಇವಾಗ ನಮ್ಮ ಕಾಲ ಮೇಲೆ ನಾವು ಎಷ್ಟೇ ದುಡೀಲಿ, ನಾವು ಎಷ್ಟು ದುಡಿದ್ರೂ ನಮ್ಮ ಪಾಡಿಗೆ ನಾವು ದುಡಿಯುವಂಥ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ರು ಅಂತ ಹೇಳ್ಬೇಕು. ಯಾಕಂದ್ರೆ ಇರೋದೇ K S R T C ಸಂಬಳ ಕಡಿಮೆ, ಅಷ್ಟರಲ್ಲಿನೂ ನಮ್ಮ ಅಪ್ಪಾಜಿ ನಮ್ಮಿಬ್ಬರಿಗೂ ಡಿ ಎಡ್ ಮುಗಿಸಿ ಇಬ್ಬರನ್ನೂ ಒಂದು ಮಟ್ಟಿಗಂತ ಮಾಡಿದರು. ನಮ್ಮ ತಮ್ಮರಿಬ್ರಿಗೂ ಅವ್ರಿಗೂ ಚೆಂದಾಗಿ ಎಜುಕೇಷನ್ ಕೊಟ್ಟು, ಎಷ್ಟು ಒಂದು ಹಬ್ಬ ಐತಿ ಅಂದ್ರೂ ಒಂದು ರಜೆ ಇರದೇ ಇರೋ ಥರ ಡ್ಯೂಟಿ ಮಾಡಿ ಅಷ್ಟು ಕಷ್ಟಪಟ್ಟು ನಮ್ಮನ್ನು ನಾಲ್ಕು ಮಂದಿನೂ ಅಷ್ಟು ಪ್ರೀತಿಯಿಂದ ಅಷ್ಟು ಕಷ್ಟಪಟ್ಟು ಬೆಳೆಸಿದ್ರಂತ ಹೇಳ್ಬೋದು. ಯಾಕಂದ್ರೆ ಎಷ್ಟೋ ಜನ ಹೇಳ್ತಿರ್ತಾರೆ, ನಮ್ಮಪ್ಪ ಹಂಗೆ ಬೈದರು ಹಿಂಗೆ ಬೈದರು ಅಂತ. ನಾವು ಒಂದು ದಿನಾನೂ ನಮ್ಮ ಅಪ್ಪಾಜಿ ಕಡೆ ಒಂದು ಮಾತು ಅನ್ನಿಸ್ಕೊಂಡಿಲ್ಲ. ಫುಲ್ ಜೋರಾಗಿ ಗದರಿರೋ ಸಕನೂ ನಮಗೆ ನೆನಪಿಲ್ಲ. ಅಷ್ಟು ಮುಗ್ಧ ಮನಸ್ಸಿನ ವ್ಯಕ್ತಿ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ಆಲ್ಮೋಸ್ಟ್ ಗಂಡು ಮಕ್ಕಳು ಹೆಣ್ಣು ಮಕ್ಕಳು ಅಂತ ಕಂಪೇರ್ ಮಾಡಿದರು ನಮ್ಮ ಅಪ್ಪಾಜಿ ಗಂಡು ಮಕ್ಳಕ್ಕಿಂತನೂ ನಮ್ಮಿಬ್ಬರ ಮೇಲೆ ಹೆಣ್ಣು ಮಕ್ಳ ಮೇಲೇ ಪ್ರೀತಿ ಜಾಸ್ತಿ ಇದ್ದರು. ಯಾವುದಕ್ಕೂ ಏನು ಒಂದಕ್ಕೂ ಕೊರತೆ ಅನ್ನೋದಂತಿಲ್ಲ. ಇವಾಗ ನಾವು ವಿತ್ ನಮ್ಮ ಮದುವೆ ಆಗೋ ತನಕನೂ ಮುಂದಿನ ಸಕ ಯೋಚನೆ ಮಾಡಿ ನಮ್ಮ ಜೀವನನ ಕಟ್ಟಿದ್ರಂತ ಹೇಳ್ಬೋದು. ಆದ್ರೆ ಏನು ಒಂದು ಕೆಟ್ಟ ವಿಧಿ ಅಂದ್ರೆ ಈ ಪೂಜೆ ಯಾರೂ ಮಾಡೋಕ್ಕಾಗದೇ ಇರಲಿ ಅಂತ ಅನ್ಕೋತೀನಿ ನಾನು. ಯಾಕಂದ್ರೆ ಏನೋ ನಮ್ಮ ಅಪ್ಪಾಜಿ ಬಂದು ಊಟ ಮಾಡ್ತಾರೆ ಅನ್ನೋ ಖುಷಿಗೆ ನಾನು ಈ ಪೂಜೆ ಮಾಡ್ತೀನಿ. ಆದ್ರೆ ಈ ಪೂಜೆ ಮಾಡೋ ದುಃಖ ಮಾತ್ರ ಯಾವತ್ತೂ ಕಡಿಮೆ ಆಗಂಗಿಲ್ಲ. ಎಂಟು ವರ್ಷ ಆದ್ರೂ ಅವತ್ತು ಅವ್ರ ಜೀವ ಹೋದ ದಿನ ಎಷ್ಟು ಕಷ್ಟ ಇರುತ್ತೆ, ಇವತ್ತು ಅಷ್ಟೇ ಕಷ್ಟದಿಂದನೇ ನಾನು ಪೂಜೆ ಮಾಡಿರ್ತೀನಿ. ನನ್ನ ಹತ್ರ ಯಾರೂ ಇರೋಂಗಿಲ್ಲ. ಅವರು ಮೂರು ಜನನೂ ಅವ್ರವ್ರ ಕಷ್ಟಕ್ಕೆ ಯಾವ ಟೈಮಲ್ಲಿ ನಮ್ಮ ಅಪ್ಪಾಜಿ ನೆನಸ್ಕೋಬೇಕು, ಯಾವ ಟೈಮಲ್ಲಿ ಅವ್ರಿಗೆ ಕಷ್ಟ ಬಂದಿರ್ತೈತೆ ಆ ಟೈಮಲ್ಲಿ ಅವರು ನಾ ಮೂರು ಜನನೂ ಅಷ್ಟೇ ನೆನಪಿಸ್ಕೊಂಡು ಇದು ಮಾಡ್ತಿರ್ತೀವಿ. ಆ ಯಾವತ್ತು ಅವ್ರ ಜೀವ ಹೋದಾಗ ಎಷ್ಟು ಕಷ್ಟ ಆಗಿತ್ತು, ಪ್ರತಿ ದಿನವೂ ನಮ್ಮ ಅಪ್ಪಾಜಿನ ನೆನೆಸ್ಕೋತೀವಿ, ಪ್ರತಿ ದಿನವೂ ಆ ಕಷ್ಟನ ಅನುಭವಿಸ್ತೀವಿ ಅಂತ ಹೇಳ್ಬೋದು. ಎಷ್ಟು ಯಾರ್ಯಾರೋ ಹೇಳ್ತಾರೆ ತಂದೆ ತಾಯಿ ಸತ್ರ ಮಕ್ಕಳು ಬೇಗ ಮರಿತಾರೆ, ಮಕ್ಕಳು ಸತ್ರ ತಂದೆ ತಾಯಿ ಮರೆಯಲ್ಲ ಅಂತ. ಆದ್ರೆ ನಿಜ ಇವತ್ತಿಗೂ ಎಂಟು ವರ್ಷ ಕಂಪ್ಲೀಟ್ ಆದರೂ ನಮ್ಮಪ್ಪನ ನಾವು ಯಾವತ್ತೂ ಮರ್ತಿಲ್ಲ. ಒಂದು ದಿನಕ್ಕೆ ಒನ್ ಟೈಮ್ ಆದರೂ ನಮ್ಮ ಅಪ್ಪಾಜಿನ ನಾಲ್ಕು ಮಂದಿ ಒಳಗೆ ಒಬ್ಬರಾದರೂ ನೆನಪಿಸ್ಕೊಂಡಿರ್ತೀವಿ, ಒಬ್ಬರಾದರೂ ಅವ್ರ ವಿಷಯನ ಮಾತಾಡ್ಕೋತೀವಿ. ಯಾರೂ ಮರೆಯೋಕ್ಕಂತೂ ಸಾಧ್ಯ ಇಲ್ಲ. ಯಾಕಂದ್ರೆ ಇನ್ನೊಂದು ಯಾರ್ಯಾರೋ ಒಬ್ಬೊಬ್ಬರು ಮಕ್ಳಿಗೆ ಹೊಡಿತಾರಂತೆ, ಬೈತಾರಂತೆ, ಆ ರೀತಿ ಇದ್ದವ್ರು ಏನಾದರೂ ಅವ್ರ ತಂದೆನ ಮರಿಬಹುದು ಅನ್ಕೋತೀನಿ ನಾನು. ನಿಜ ನಮ್ಮ ಅಪ್ಪಾಜಿ ಒಂದು ದಿನಕ್ಕೂ ನಮ್ಮನ್ನು ಯಾರಿಗೂ ಬೈದಿಲ್ಲ. ನಾಲ್ಕು ಜನದೊಳಗೂ ಒಬ್ರನ್ನೂ ಒಂದಿನ ಹೊಡೆದಿಲ್ಲ. ನಾವು ಚಿಕ್ಕವರಿದ್ದಾಗಾದರೂ ಅಷ್ಟೇ, ದೊಡ್ಡವರಾದ ಮೇಲೆ ಆದರೂ ಒಂದು ಮಾತೂ ಯಾವತ್ತೂ ಬೈದಿಲ್ಲ. ಅಂಥ ತಂದೆ ತಾಯಿ ಬ ಪಡೆದವ್ರು ನಾವು ತುಂಬ ಪುಣ್ಯವಂತರಂತ ಹೇಳ್ಬೋದು. ಯಾಕಂದ್ರೆ ಯಾವತ್ತೂ ಇನ್ನೂ ತನಕ ತಿರುಗಿ ಇಷ್ಟು ನನಗೆ ಎರಡು ಮಕ್ಕಳು, ನಮ್ಮ ಅಕ್ಕಗೆ ಎರಡು ಮಕ್ಕಳಾದರೂ ಇವಾಗೂ ನಾವು ನಮ್ಮ ಮನೆಗೆ ಹೋದ್ವಿ ಅಂದ್ರೆ ಎಲ್ಲ ಕೆಲಸ ಮಾಡೋದು ನಮ್ಮ ಅಮ್ಮನೇ. ಎಲ್ಲನೂ ನಮ್ಮನ್ನು ಅಷ್ಟು ಕಾಳಜಿ ಪ್ರೀತಿಯಿಂದನೇ ಕಾಯ್ತಿರ್ತಾರಂತ ಹೇಳ್ಬೋದು. ಇವಾಗ ಇನ್ನು ಒಂದೇ ಒಂದು ಫೀಲ್ ಏನು ಅಂದ್ರೆ ನಮ್ಮಪ್ಪ ನಮ್ಮ ಜೊತೆ ಇಲ್ಲ ಅನ್ನೋದೊಂದು ಬಿಟ್ರೆ ಅಷ್ಟೇ ಪ್ರೀತಿಯಿಂದ ನಮ್ಮ ಮಮ್ಮಿ ಆ ಜಾಗನ ತುಂಬಿಕೊಂಡು ನಮ್ಮನ್ನು ಅಷ್ಟು ಪ್ರೀತಿಯಿಂದನೇ ನೋಡ್ಕೋತಾರೆ. ಆದ್ರೇನು ನಮ್ಮ ಅಪ್ಪಾಜಿ ಇದ್ದರು ಇನ್ನೂ ಚೆನ್ನಾಗಿರ್ತಿತ್ತು, ಇನ್ನೂ ಖುಷಿಯಾಗಿರ್ತಿದ್ವಿ. ಇವಾಗ ಒಂದು ಸಣ್ಣದೊಂದು ಫಂಕ್ಷನ್ ಮಾಡಿದ್ರು ನಮ್ಗೆ ಆ ಖುಷಿ ಅನ್ನೋದಿರಲ್ಲ. ಒಬ್ಬರು ನಮ್ಮಪ್ಪ ನಮ್ಮಿಂದ ದೂರ ಆದ್ರಲ್ಲ ಅನ್ನೋದು ಒಂದು ಬಿಟ್ಟು ಇನ್ಯಾವುದಕ್ಕೂ ತೊಂದರೆ ಅನ್ನೋಂಗಿಲ್ಲ. ಆದ್ರೆ ಅಲ್ಲಿಂದನೇ ನಮ್ಮಪ್ಪ ನಮ್ಮನ್ನು ನೋಡ್ತಿರಲಿ, ನಮ್ಗೆ ನಾಲ್ಕು ಜನಕ್ಕೂ ಆಶೀರ್ವಾದ ಮಾಡಲಿ, ನಮ್ಮ ಕಷ್ಟದ ಹಿಂದೆ ನಮ್ಮ ಹಿಂದೆ ಯಾವಾಗಲೂ ಇರಲಿ, ಸುಖದಿಂದ ಇದ್ದಾಗೂ ಇರಲಿ, ಕಷ್ಟದಿಂದ ಇದ್ದಾಗೂ ನಮ್ಮ ಅಪ್ಪಾಜಿ ಅಲ್ಲಿಂದನೇ ಆಶೀರ್ವಾದ ಮಾಡಲಿ ಅಂತ ಮನಸಾ ಇಚ್ಛೆಯಾಗಿ ಕೇಳ್ಕೊತೀನಿ. ಮತ್ತು ಇನ್ನೊಂದು ಏನಂದ್ರೆ ಅವರು ಬಂದು ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಒಟ್ಟಾರೆಯಾಗಿ ಇವತ್ತು ನಮ್ಮಪ್ಪ ಊಟ ಮಾಡಲಿ ಅನ್ನೋಕ್ಕೋಸ್ಕರನೇ ನಮ್ಮ ಅಪ್ಪಾಜಿಗೆ ಇಷ್ಟ ಆಗಿರೋ ಅಡುಗೆನೆಲ್ಲ ಮಾಡಿ ಇಟ್ಟಿರ್ತೀನಿ. Thank you, ಧನ್ಯವಾದಗಳು.